ಇಮ್ಡಿಯೇಟ್
ಕೇರನ್ ಪ್ರಾಡಕ್ಟ್ ನಿಮಗೆ ಸಮಾಧಾನ ಅನ್ಸೈತಿ, ರಿಸಲ್ಟ್ ಒಳ್ಳೆ ಕೆಲಸ
ಸಮಾಧಾನ ಆಗೈತೆ, ಒಳ್ಳೆ ಕೆಲಸ ಮಾಡೈತೆ, ಒಳ್ಳೆ ರಿಸಲ್ಟ್
ಕೆಲಸ ಮಾಡೋದು.
ಮಾಡೈತಿ.
ಕೊಟ್ಟೈತೆ, ಒಳ್ಳೆ ಫಸಲು ಬಂದೈತೆ. ಅದರಿಂದ
ನಾವು ಅಡಿಕೆ ಗಿಡ ಹಾಕಿದೀವಿ ಅಂತಂದೇಳಿ ಸುಮ್ಮನೆ ಇದ್ರೆ ಬರೋಲ್ಲ.
ಬರಲ್ಲ.
ಬರಲ್ಲ. ನೀವು 10 ವರ್ಷ ಆದ್ರೆ ಬೆಳೆ ಬರಲ್ಲ. 4, 6, 7, 8 ಇದೆ.
ಎಂಟು ಎಂಟು ಮನೆ ಅದಾವ.
8 ಮನೆ ಇದಾವೆ. ನಮಸ್ತೆ, ನಮ್ಮ ಹೆಸರು ಬಸವರಾಜ್ ಅಂತ. ನಾವು ದಾವಣಗೆರೆಯಿಂದ. ನಾವು ಅಡಿಕೆಯಲ್ಲಿ ಕೃಷಿ ಮಾರ್ಗದರ್ಶಕರಾಗಿ ಕಳೆದ 8 ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಇವತ್ತು ನಾವು ಚಿತ್ರದುರ್ಗ ಒಂದು ತಾಲೂಕು, ಇಲ್ಲಿ ಯಾವ ಸರ್ ಊರು?
ಕೆಳಗಳಹಟ್ಟಿ.
ಕೆಳಗಳಹಟ್ಟಿ ಗ್ರಾಮದಲ್ಲಿ ರೈತರು ನಮ್ಮ ಒಂದು ಕೇರನ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ. ಈಗ ಅವ್ರ ಪ್ಲಾಟ್ ಅನ್ನ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದೀವಿ. ಈ ಒಂದು ರಿಸಲ್ಟ್ ಅವರು ಯಾವ ತರ ತೆಗೆದ್ರು ಮತ್ತೆ ಎಷ್ಟು ನಮ್ದು ಬಳಕೆಯನ್ನು ಮಾಡಿದ್ರು ಅನ್ನೋದು ಈ ರೈತರ ಮುಖಾಂತರ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್, ನಿಮ್ಮ ಹೆಸರು?
ಸುರೇಶ್ ರೆಡ್ಡಿ.
ಸುರೇಶ್ ರೆಡ್ಡಿ ಅಂತ. ಸರ್, ನಿಮ್ದು ಎಷ್ಟಿದೆ ಸರ್ ತೋಟ?
ಇದು 5 ಎಕರೆ ಇದೆ.
5 ಎಕರೆ ಇದೆ. ಈಗ ಈ
ಅದರಲ್ಲಿ 2.5 ಎಕರೆ ಈಗ ಬಂದಿದೆ.
2.5 ಎಕರೆ ಫಸಲಿ ಬಂದಿದೆ. ಎಷ್ಟು ವರ್ಷ ಗಿಡ ಸರ್ ಇದು?
ಇದು 5ನೇ ವರ್ಷ.
5ನೇ ವರ್ಷ.
5ನೇ ವರ್ಷ.
ಈ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಈಗ ಎಷ್ಟು ಸಲ ಹಾಕಿದ್ರೆ ಏನು ಅಂತ ಎಲ್ಲ ಡೀಟೇಲ್ಸ್ ಸ್ವಲ್ಪ ಕೊಡಿ ಸರ್.
ಈ ವರ್ಷದಲ್ಲಿ 3 ಟೈಮ್ ಕೊಟ್ಟಿದ್ದೀವಿ. 3 ಟೈಮ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಈ ಒಂದೊಂದು ಗಿಡದಲ್ಲಿ ಎಷ್ಟು ಗೊನೆಗಳಿದೆ ಸರ್ ನಿಮಗೆ?
ನೀವು ನೋಡಿದಂಗೆ 5, 4, 5, 6 ಗಿಡ 6 ಬಂದಿದೆ.
ಆದ್ರೂ ಇಷ್ಟು ಒಂದು 5ರಿಂದ 6 ಗಿಡ ಗೊನೆ ತರ ಇದೆ.
5ರಿಂದ 6.
ಸರ್, ಈಗ ಕೆಲವರು 5 ವರ್ಷದ್ದು ತೋಟ ಫಸಲು ಬರಲ್ಲ, ನಿಲ್ಲಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ ಫಾರ್ಮರ್ಗಳು. ಅದಕ್ಕೆ ನೀವೇನ್ ಹೇಳ್ತೀರಿ? ನಿಮ್ದು 5ನೇ ವರ್ಷ ತೋಟ.
ಈಗ ಇಂಟ್ರೆಸ್ಟಾಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಬರುತ್ತೆ.
ನೋಡ್ಕೆ
ಬರುತ್ತೆ,
ನಾವು ಅಡಿಕೆ ಗಿಡ ಹಾಕಿದೀವಿ ಅಂತಂದೇಳಿ ಸುಮ್ಮನೆ ಇದ್ರೆ ಬರೋಲ್ಲ.
ಬರಲ್ಲ.
ಬರಲ್ಲ.
ಹೌದು.
ನೀವು 10 ವರ್ಷ ಆದ್ರೆ ಬೆಳೆ ಬರೋಲ್ಲ.
ಈಗ ನೆಲಕ್ಕೆ ನೀವು 3 ಡೋಸ್ ಯೂಸ್ ಮಾಡಿರಿ ನಮ್ದು.
ಹಾಂ, ಯೂಸ್ ಮಾಡಿದ್ವಿ.
ನಿಮ್ಮ
ಕುರಿ ಗೊಬ್ಬರ ಹಾಕಿದ್ವಿ ಸ್ಟಾರ್ಟಿಂಗ್.
ಈಗ ನಿಮ್ಮ ಇನ್ವೆಸ್ಟ್ಮೆಂಟ್ ಯಾವುದೇ ಥರದ ಲಾಸ್ ಆಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
ಇಲ್ಲ, ಲಾಸ್ ಏನು ಆಗಿಲ್ಲ. ನೀರು, ಮೆಡಿಸಿನ್ ಎಲ್ಲ ಕರೆಕ್ಟಾಗಿ ಟೈಮ್ ಟೈಮ್ ನೋಡ್ಕೊಂಬೇಕು.
ನಮ್ದು ಒಂದ್ಸಲಿ ಸ್ಪ್ರೇ ಮಾಡ್ದಂಗೆ ಆಯ್ತಾ ಸರ್? ಇಲ್ಲ,
ಮಾಡಿತ್ತ ಮಾಡಿದ್ದೆ 2 ಸರಿ.
2 ಸಾರಿ ಮಾಡಿದ್ವಿ, 2 ಸಾರಿ ಸ್ಪ್ರೇ ಕೊಟ್ಟಿದ್ವಿ.
ಸ್ಪ್ರೇನು ಸರ್ 2 ಸಲ ಸ್ಪ್ರೇ ಕೊಟ್ಟಿದ್ದೀರಿ ನಮ್ಮ ಪ್ರಾಡಕ್ಟ್ ಅನ್ನ, ಮತ್ತೆ
ಈ ಕುಂಚಿಗ ಇದು ಏನು ಒಣ ಬರೋದು, ಇದೇನು ರೋಗ ಬಿದ್ದಿತ್ತು,
ಒಣಗಾಕಚ್ಚಿದ್ವಲ್ಲ
ಆಮೇಲೆ ಇದು ಕರೆ ಜೀಡೆ ತರ ಬಿದ್ದಿತ್ತು, ಅದನ್ನು
ಕರಜಿಗೆ ಬಿದ್ದಿತ್ತು. ಅವಾಗ ಸ್ಟಾರ್ಟಿಂಗ್
ಅವಾಗ ಒಂದ್ಸಲಿ ನಿಮಗೆ ಅದೇ
ಎಲ್ಲ ಅವಾಯ್ಡ್ ಮಾಡೈತೆ ಅದೆಲ್ಲ.
ಅವಾಗಿಂದ ಕಾಯಿ ಕಟ್ಟಿದ್ದು,
ಕರಿಜಿಗಿ ಬಿದ್ದಿತ್ತು ನಿಮ್ಮ ತೋಟದಲ್ಲಿ.
ಹಾ,
ಕರಜಿಗೆ ಬಿದ್ದಿತ್ತು. ಹೌದು, ಇದೆಲ್ಲ ಸ್ಪ್ರೇ ಮಾಡ್ದಲ್ಲ 2 ಸಾರಿ ಸ್ಪ್ರೇ ಕೊಟ್ಟು 3 ಸಾರಿ ಡೋಸು ಇದು ನೆಲಕ್ಕೆ ಕೊಟ್ಟಿದ್ವಿ.
ಅದಕ್ಕೆ ಭೂಮಿಗೆ ಟೋಟಲ್ ಗಿಡಗಳು ಎಷ್ಟಿದೆ ಸರ್ ಇವು?
ಹೂವು ಒಂದು ವರ್ಷ.
1,500 ಗಿಡ ಇದೆ. ಈಗ ಎಷ್ಟು ಕಾಯಿ ಬಿಟ್ಟಿದೆ ನಿಮ್ಮ ಅಂದಾಜು ಪ್ರಕಾರ?
ಈಗ ಒಂದು 600 ಗಿಡ ಕಾಯಿ ಕಟ್ಟೈತೆ.
500 ಗಿಡ ಕಾಯಿ ಕಟ್ಟಿದೆ.
600.
600 ಗಿಡ ಕಾಯಿ.
ಏನು ಕೊಟ್ಟಿದ್ದೀರಾ ನೀವು ಈಗ? ಎಷ್ಟು ಪೇಣಿ ಕೊಟ್ಟಿದ್ದೀರಾ ಹೆಂಗೆ ಹಸಿ ಅಡಿಕೆನ?
ಹಾಂ, ತೂಕದ ಲೆಕ್ಕದಂಗೆ ಕೊಟ್ಟಿದ್ದೀವಿ, ಕಡಿಮೆ ಕೊಟ್ಟಿದ್ದೀವಿ.
ನಾವು ಅಡಿಕೆ ನೋಡ್ದಂಗೆ ಈಗ ಒಂದು ಇದನ್ನ ಏನಿಲ್ಲ ಅಂದ್ರೆ ಒಂದು 8 ಲಕ್ಷಕ್ಕಂದ್ರೂ ಆರಾಮ ಹೋಗುತ್ತೆ ಅಂತ ನಿರೀಕ್ಷೆ ಇದೆ, ಅನುಭವ ಇಲ್ಲ ಅದೇ.
ಇದು ಹೊಸದಾಗೆ ನಮಗೂ ಅನುಭವ ಇಲ್ಲ.
ಈಗ ಕಿರಣ್ ಮಾರ್ಗದರ್ಶನ ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ಹೋದ ವರ್ಷದಿಂದಲೂ ಮಾಡ್ತೇವೆ.
ಬಸವರಾಜ್ ಅವ್ರ ಮಾರ್ಗದರ್ಶನ ಯಾವ ರೀತಿ ಇದೆ?
ಹಾಂ, ಪರವಾಗಿಲ್ಲ, ಚೆನ್ನಾಗೇ ಐತೆ,
ಮಾರ್ಗದರ್ಶನ ಚೆನ್ನಾಗಿದೆ, ನಿಮಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ಫೋನ್ ಮಾಡಿದಾಗ ಬರ್ತಾರೆ, ನೋಡಿ ಅದಕ್ಕೆ ಮೆಡಿಸಿನ್ ಎಲ್ಲ ಕೊಡ್ತಾರೆ.
ಹಾಂ. ಹ್ಞೂ ಹ್ಞೂ
ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಎಲ್ಲ ಅವ್ರವ್ರು ಉಪಯೋಗ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಹಾಂ, ಪ್ರಾಡಕ್ಟ್ ಬಳಸೋದ್ರಿಂದ ಚೆನ್ನಾಗೈತೆ, ರಿಸಲ್ಟ್ ಚೆನ್ನಾಗೈತೆ.
ಒಟ್ಟು ಈ ಪ್ರಾಡಕ್ಟ್ ಬಳಸಿದ್ರೆ ನಿಮ್ಗೆ ಅದ್ರ ಪ್ರಾಡಕ್ಟ್ ತಕ್ಕಂಗೆ ರಿಸಲ್ಟ್ ಅಂದ್ರೆ ಇದೆ ಅಲ್ಲ ಸರ್.
ರೈತರಿಗೆ ಇಂಥದ್ದೇ ಅಂತಂದು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಥರ ಗೆಸ್ ಮಾಡ್ಕೊಂಡಿರ್ತಾರೆ.
ಯಾಕಂದ್ರೆ ಇವತ್ತು ರೈತರುಗಳಿಗೆ ಕರೆಕ್ಟ್ ಸರ್ವಿಸ್ ಕೊಟ್ರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಹೌದು ಹೌದು, ಮೇನ್ ಸರ್ವಿಸೇ ಒಳ್ಳೆಯದು.
ಮೇನ್ ಸರ್ವಿಸ್ ಇವತ್ತು. ಅವ್ರ ಸರ್ವಿಸ್ ಚೆನ್ನಾಗೈತಿ.
ಹೌದು, ಇವಾಗ ಏನಾರು ಕಂಪ್ಲೇಂಟ್ ಇದ್ದಾಗ ನಾವು ಫೋನ್ ಮಾಡಿ ಹೇಳ್ತೀವಿ, ಈ ಥರ ಐತೆ, ಇಮ್ಡಿಯೇಟಾಗಿ ಬಂದು ಮೆಡಿಸಿನ್ ಕೊಡ್ರಿ ನಮಗೆ, ನಾವು ಒಳ್ಳೆ ಸರ್ವಿಸ್ ಐತೆ ಅಂತ ಹೇಳ್ಬೋದು.
ಕೊಟ್ರೆ.
ಈಗ ಈ ತೋಟ ನೀವು ಎಲ್ಲ ನೋಡ್ಕೊಂಡ್ರೆ ಯಾರು ಸರ್ ಈಗ?
ಜಗದೀಶ್ ಅಂತಂದೇಳಿ.
ಜಗದೀಶ್ ಸರ್, ನೀವು ಈ ತೋಟ ನೋಡ್ತಾ ಇದ್ರಿ, ನಿಮ್ಗೆ ಏನ್ ಅನ್ಸ್ತಾ ಇದೆ ಈಗ ಈ ತೋಟ ನೋಡಿ, ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ?
ಇಲ್ಲ ಮಾಡಿದ್ವಿ, ನೀವು ಕೊಟ್ಟ ಕಿಲಿಗಿಂದು ಚೆನ್ನಾಗಿ ಬಂದೈತೆ, ನೋಡ್ಕೊಂಡು ನಾವು ಹಂಗೆ ನೋಡ್ಕೊಂಡಿದ್ವಿ, ನೋಡ್ಕೊಂಡಿದ್ವಿ.
ಹ್ಮ್.
ನೀವು ಬಂದು ಕೊಟ್ಟ ಕಿಲಿ ಚೆನ್ನಾಗಿ ಬಂದೈತೆ ತೋಟನು.
ಅದೇ ನಾವು ಕೊಡೋದೇ ಲೆಕ್ಕ ಅಲ್ಲ, ನೀವು ಅದನ್ನ ಕರೆಕ್ಟಾಗಿ ಇನ್ ಟೈಮ್ ಮಾಡಬೇಕಲ್ಲ.
ಅಲ್ಲೆಲ್ಲ ಮಾಡಿದ್ವಿ.
ಅದೇ
ಇನ್ ಟೈಮಿಗೆ ಮಾಡಿದ್ರೆ
ಈಗ ಟೈಮ್ ಟೈಮ್ ಮಾಡಿದ್ವಿ.
ಗಿಡ ಗಿಡ
ಇವಾಗ ನಮಗೆ ಲಾಸ್ ಆಗಿರೋದನ್ನ ಒಂದು ಕಮ್ಮಿ ರೇಟಿಗೆ ಕೊಟ್ಬಿಟ್ಟಿದ್ವಲ್ಲ, ಅದೇ ಒಂದು ಸ್ವಲ್ಪ ಲಾಸ್ ಅನಿಸುತ್ತೆ.
ಲಾಸ್ ಅಂತ
ಪ್ರತಿ ಒಂದು ಗಿಡ ಗಿಡನೂ ನೋಡ್ತೀವಿ ನಾವು.
ರಿಕ್ವೆಸ್ಟ್ ಮಾಡಿ ಕೇಳ್ರಿ ಅವ್ರ ಹತ್ರ.
ಪ್ರತಿಯೊಂದು ಗಿಡ ಗಿಡಕ್ಕೂ ನೀರು ಹೋಗೈತೆ ಇಲ್ಲ, ಅದಕ್ಕೇನು ಮೇಲೆ ಕೆಳಗೆ ಎಲ್ಲ ನೋಡ್ತಿರ್ತೀವಿ.
ಟೈಮ್ ಟೈಮ್ ನೋಡ್ತೀವಿ ಬಿಡು, ಅದ್ರಾಗೇನು
ಟೈಮ್
ಹಂಗಲ್ರಿ, ಈಗ ನಾವು ಕೆರಾನ್ ಕಂಪ್ನಿದ ಔಷಧಿ ಕೊಡ್ತೀವಿ ಅಂತ ಹೇಳಿದ್ರೆ ನಮ್ದೇ ಬೇರೆ ಸಹಕಾರ ಅಲ್ಲ, ರೈತರ ಸಹಕಾರ ಬೇಕು. ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ರಿಸಲ್ಟ್ ಚೆನ್ನಾಗಿ ಬರೋದು.
ಎಲ್ಲ ನೀವು ಇನ್ ಟೈಮ್ ನೀವು ಹೇಳಿದ ಪ್ರಕಾರ ಮಾಡಂಗೆ ಇರ್ಬೇಕು ನಾವು.
ಅದೇ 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 ರೈತರ
ಮಾಡಂಗಿರ್ಬೇಕು. ಸುಮ್ಮನೆ
ಹಾಂ, ನೀವು
ಸಹಕಾರ ಇಲ್ದಂಗೆ ನಾವು ಅವ್ರ ಸಹಕಾರ ಇಂಪಾರ್ಟೆಂಟ್ ನಮಗೆ.
ಹೌದು, ಇಮ್ಡಿಯೇಟ್
ನಮ್ ಕೆಲವೊಂದು ಪ್ರಾಡಕ್ಟ್ ನಿಮಗೆ ಸಮಾಧಾನ ಅನ್ಸೈತಿ, ರಿಸಲ್ಟ್ ಒಳ್ಳೆ ಕೆಲಸ
ಸಮಾಧಾನ ಆಗೈತೆ, ಒಳ್ಳೆ ಕೆಲಸ ಮಾಡೈತೆ, ಒಳ್ಳೆ ರಿಸಲ್ಟ್
ಕೆಲಸ ಮಾಡೋದು.
ಮಾಡೈತಿ.
ಕೊಟ್ಟೈತೆ, ಒಳ್ಳೆ ಫಸಲು ಬಂದೈತೆ. ಅದರಿಂದ
ನಮಗೆ ಕುಂಚಿಗೆ ಹೋದ್ ಸರಿ 4ನೇ ವರ್ಷದಲ್ಲೇ ಬರ್ಬೇಕಾಯ್ತದು, ಚೆನ್ನಾಗಿ ಬಿಟ್ಟಿತ್ತು.
ಹ್ಮ್ ಹ್ಮ್
ಮಳೆ ಸ್ವಲ್ಪ ಕಮ್ಮಿ ಆಯ್ತು, ನೀರು ಸ್ವಲ್ಪ ಇದಾಯ್ತು.
ಮಳೆ ನೀರು ಕಡಿಮೆ ಆಯಿತು, ಒಂದು ಸ್ವಲ್ಪ ಕಡಿಮೆ ಆಯ್ತು ಮಳೆ, ಬಿಸಿಲಿಗೆ ಒಣಗ್ಬಿಟ್ಟು. ಆಮೇಲೆ ನಾವು ಯಾವುದು ಉಪಯೋಗಿಸಿರ್ಲಿಲ್ಲ, ಪ್ರಾಡಕ್ಟ್ ಯಾವುದು ಉಪಯೋಗಿಸಿರ್ಲಿಲ್ಲ.
ಹ್ಮ್ ಹ್ಮ್
ಹೋದ ಸರಿ 4ನೇ ವರ್ಷದಾಗ ಭಾಳ ಚೆನ್ನಾಗಿ ಬಂದಿದ್ವು, 3-4 ಕುಂಚಿಗಳು ಹಿಂಗೆ ಎಲ್ಲ ಬಂದಿದ್ವು, ಒಣಗೋಗ್ಬಿಟ್ಟು.
ನಾಲ್ಕನೇ ವರ್ಷಕ್ಕೆ ಇತ್ತು ಆಗಲೇ.
ಒಣಗಿ ಹೋಗ್ಬಿಟ್ಟು ಎಲ್ಲ ನಿಮ್ಮ.
ಈಗ ಒಣಗದ್
ಅದಕ್ಕೆ
ಅಂದ್ರೆ
ನೋಡಿ ನಮಗೆ ಕಾಲ್ ಮಾಡಿದ್ರಿ
ಇವಾಗ ನಿಮಗೆ ಈ ಸರಿ ಎಲ್ಲ ಸ್ಟಾರ್ಟಿಂಗಲ್ಲೇ ಒಂದು ರೋಗ ಬಿತ್ತು ಅದಕ್ಕೆ,
ಕಾಲ್ ಮಾಡಿರ.
ಕರಿಜಿಗಿ ಅಂತ.
ಇದೇನೋ ಕರಿಜಿಗಿ
ಕರಿಜಿಗಿ ಕರಿಜಿಗಿ.
ಅಡಿಕೆ ಟೈಪು
ಸ್ಟಾರ್ಟಿಂಗ್ನಲ್ಲೇ ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲ್ ಆಯಿತು, ಕಾಯಿ ಕಟ್ಟ ಕುಂಚಿಗೆ ಒಣಗೋದು.
ಕಂಟ್ರೋಲ್ ಆಯ್ತು,
ಅದೇ ಕೆಲಸ ಒಂದು ತಿಂಗಳು ಮುಂಚೆ ಮಾಡಿದ್ರೆ ಇನ್ನ ಎರಡು ಗೊನೆ ಜಾಸ್ತಿ ಜಾಸ್ತಿ ಹಿಡಿಯೋದು.
ಕಂಟ್ರೋಲ್ ಆಯ್ತು, ಜಾಸ್ತಿ ಬರೋದು. ಅಂದ್ರೆ ನಿಮ್ಗೆ ಅರಳು ಡ್ರಾಪಿಂಗ್ ಆಗೋದು, ಕರಿಜಿಗಿ ಕೆಂಜಿಗಿ
ಅದು ಗೊತ್ತಾಗ್ತಾ ಆಗ್ಲಿಲ್ಲ.
ಅರಳು ಡ್ರಾಪ್ ಆಗಲಿಲ್ಲ, ಅರಳೇನು
ನಿಮ್ಗೆಲ್ಲ ಕಂಟ್ರ
ಇದು
ಡ್ರಾಪ್ ಆಗಿರ್ಲಿಲ್ಲ, ಕುಂಚಿಗೆ ಒಣಗೋದು ಅದು ಕರಿ.
ಒಣಗೋದು. ಸ್ಟಾರ್ಟಿಂಗ್ ನಮ್ ಕೆರನ್ ಬಳಸಕ್ಕಿಂತ ಮುಂಚೆ.
ಆಟೋಮೆಟಿಕ್ ಬರ್ತಾ ಇತ್ತು.
ಹಾಂ ಹಾಂ ಹೌದು,
ಬಳಸಿದ ನಂತರ ಏನು ಒಣಗೋದು ಯಾವ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಯಾವ್ದಿಲ್ಲ.
ಈ ಲಾಸ್ಟ್ ಮೂಮೆಂಟಲ್ಲಿ ಒಣಗ್ತಾ ಇದಾವೆ ಮೇಲೆ.
ಅದೇ ಅದು ಮೊನ್ನೆ
ಸ್ಟಾರ್ಟಿಂಗ್ ನೋಡ್ರಿ ಅಲ್ಲಿ ಅಲ್ಲಿ
ಸ್ಟಾರ್ಟಿಂಗ್ ಅಲ್ಲಿ
ಒಣಗಿದೆ ಅದೇ.
ಇದು 4-5 ಕುಂಚು, ಇದು ಎಷ್ಟು 6 ಕುಂಚಿದೆ.
7 7 8 ಅದಾವ ರೀ, 8 ಗೊನೆ ಅದಾವ ನೋಡ್ರಿ.
ಅದು ಕೊನೆ
8 ಗೊನೆ
8 ಗೊನೆ ಅದಾವ.
ಫ್ಲವರ್ ಒಣಗುತ್ತೆ, ಅದು ಬಂದ್ರೆ ನಿಲ್ಲಲ್ಲ.
ಕೊನೆ ಫ್ಲವರ್ನ ಒಣಗ.
ಮೇಲ್ಗಡೆ ಗೊನೆ ಒಂದಷ್ಟೇ.
ಇದು ಅಷ್ಟೇ 2 4 6 7 8 ಇದೆ.
8 ಗೊನೆ ಅದಾವು.
8 ಗೊನೆ ಅದಾವ.
ಈಗ ಬಸವರಾಜ್ ಸರ್ ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ, ಯಾವ ರೀತಿ ಸಿಕ್ಕರು ನಿಮ್ಗೆ ಬಸವರಾಜ್ ಸರ್?
ನಮ್ಗೆ ಯಾರೋ ಒಬ್ಬರು ನಂಬರ್ ಕೊಟ್ಟರು, ಹಿಂಗೆ ರೈತರು ಈ ಥರ ಕೆರನ್.
ಅಂದ್ರೆ ರಿಸಲ್ಟ್ ಬಂದಿರೋಂಥ ರೈತರು.
ಆಮೇಲೆ ಮೊಬೈಲಲ್ಲಿ ನಂಬರ್ ಬರೋವಲ್ಲ,
ಹ್ಮ್
ಫೇಸ್ಬುಕ್ನಾಗ ಯೂಟ್ಯೂಬ್ನಾಗ ನೋಡಿದ್ವಿ.
ಫೋನ್ ಮಾಡಿ ಬಂದೆಲ್ಲ ನೋಡಿ ನೋಡ್ರಿ ಈ ಸರಿ ಮಾಡಿ ನೋಡ್ರಿ ಅಂದ್ರು. ಮಾಡಿದ್ವಿ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತು. ಇನ್ನೂ ಒಂದು ಸರಿ ಬರ್ರಿ ಅಂದ್ರು, ಬಂದರು. ಇನ್ನೂ ಒಂದು ಸರಿ ಎಲ್ಲ 3 ತಿಂಗಳಿಗೆ ಒಂದ್ಸರಿ ಹಾಕಿದ್ವಿ.
ಎಷ್ಟು ತಿಂಗಳಿಗೆ ಒಂದ್ಸಲಿ ಹಾಕಿದ್ರಿ ನಮ್ಮ ಪ್ರಾಡಕ್ಟಿಗೆ? 3 ತಿಂಗಳು ಒಂದ್ಸಲಿ ಕಂಪಲ್ಸರಿ ಹಾಕಿದ್ರಿ.
3 ತಿಂಗಳಿಗೆ ಒಂದ್ಸರಿ ಹಾಕಿ. ಅದಕ್ಕೆ ಈ ಮೊನ್ನೆ ಈಗ ಒಂದು ತಿಂಗಳು 1.5 ತಿಂಗಳು ಆಯ್ತು ಹಾಕಿ ಮತ್ತೆ ಹಾಕಿರೋದು.
ಮತ್ತೆ ಹಾಕಿರ.
ಈಗ ಇದು ಅದೇ ತರ ಈಗ ನಿಮ್ಮ ಊರಲ್ಲೇ ಈಗ ಬಳಸ್ತಂತಾರು ಈಗ ರೈತರೊಬ್ರು ಇದ್ದಾರೆ.
ಸ್ಪ್ರೇ ಮಾಡಿ.
ಸರ್ ನಮಸ್ಕಾರ, ನಿಮ್ದು ಎಷ್ಟು ವರ್ಷದ ಗಿಡ ಇರೋದು?
ನಮ್ಮದು 4ನೇ ವರ್ಷ.
4 ವರ್ಷದ ಗಿಡ. ಈಗ ಬಳಸಿದ್ರಲ್ಲ ನಮ್ದು, ಫಸ್ಟ್ ಗಿಡ ಹೆಂಗಿತ್ತು ಮತ್ತೆ ಬಳಸಿ ಆದ್ಮೇಲೆ ಏನ್ ಚೇಂಜಸ್ ಆಯ್ತು ನಿಮ್ದ್ರಲ್ಲಿ?
ಇಲ್ಲ, ಬಳಸಾದ್ಮೇಲೆ ಗರಿ ಎಲ್ಲ ಲಾಂಗ್ ಬಂತು, ಕಲರು ಎಲ್ಲ ಫುಲ್ಲು ಹಸಿರು ಕಲರ್ ತಿರುಗಿತು, ಚೆನ್ನಾಗಾಯ್ತು.
ಹಸಿರು ಕಲರ್. ಫಸ್ಟಿಗೆ ಒಂಥರ, ಫಸ್ಟಿಗೆ ಯಾವ ಥರದ ಗಿಡ ನಿಮ್ದು?
ಫಸ್ಟ್ಗೇನು ಚೆನ್ನಾಗಿತ್ತು, ಆದರೂ ಅಷ್ಟು ಗರಿ ಮೋಟ್ ಗರಿ ಆಗಿತ್ತು.
ಮೋಟಗರಿ ಆಗಿದ್ದು
ಅದು ಹಾಕಿದ ಮೇಲೆ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಾಗಿದೆ.
ಈಗ ಯಾವ್ಯಾವ ಬೆಳೆಗೆ ಯೂಸ್ ಮಾಡಿದ್ರಿ ನೀವು?
ನೀರುಳ್ಳಿಗೆ ಯೂಸ್ ಮಾಡಿದ್ದು, ಇವಾಗ ಅಡಿಗೆ.
ನಮ್ಮ ಪ್ರಾಡಕ್ಟ್ ಈರುಳ್ಳಿಗೆ ಹಾಕಿದ್ರಿ, ಚೆನ್ನಾಗಿ ಬಂದಿದೆ ಈರುಳ್ಳಿ ಕೂಡ.
ಚೆನ್ನಾಗಾಯ್ತು.
ಫಸ್ಟ್ ಈರುಳ್ಳಿಗೆ ನೀವು ಟ್ರಯಲ್ ನೋಡಿ ಆಮೇಲೆ ಅಡಿಕೆಗೆ ಯೂಸ್ ಮಾಡಿದ್ರಿ. ಅಡಿಕೆಗೆ ಯೂಸ್ ಮಾಡಿದ್ರೆ ಅಡಿಕೆಲೂ ಕೂಡ ಒಳ್ಳೆ ರಿಸಲ್ಟ್ ಬಂತು ನಿಮಗೆ.
ರಿಸಲ್ಟ್.
ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.